ಎಲ್ರಿಗೂ ಸಹ ನನ್ನ ನಮಸ್ಕಾರ. ವೈಕುಂಠ ಏಕಾದಶಿಯ ಆಚರಣೆಗೆ ಸಂಬಂಧಪಟ್ಟಂತೆ ಡೀಟೈಲ್ ಆಗಿರುವಂತಹ ವಿಡಿಯೋಸನ್ನು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ಅಂದರೆ ವೈಕುಂಠ ಏಕಾದಶಿಯ ಉಪವಾಸ, ರಾಯರ ಸೇವೆ ಹೇಗಿರಬೇಕು ಅನ್ನೋಂಥದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿ ಇದೆ. ವೈಕುಂಠ ಏಕಾದಶಿ ಬಹಳ ಶ್ರೇಷ್ಠವಾದಂತಹ ಏಕಾದಶಿ ಅಂತ ಹೇಳಿ ಕರೆಯಲ್ಪಡುತ್ತೆ. ಇದು ವರ್ಷದ ಮೊದಲ ಏಕಾದಶಿ. ಈ ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ವರ್ಷ ಎಲ್ಲವೂ ಸಹ ಸಲಹುತ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಮತ್ತು ಈ ಏಕಾದಶಿಯನ್ನು ನಿಷ್ಠೆಯಿಂದ ಯಾರು ಸರಿಯಾದಂತಹ ರೀತಿಯಲ್ಲಿ ಆಚರಣೆ ಮಾಡ್ತಾರೋ ಅವರಿಗೆ ಹನ್ನೆರಡು ಏಕಾದಶಿ ಸರಿಯಾದ ರೀತಿಯಲ್ಲಿ ಆಚರಣೆ ಮಾಡಿದಂತಹ ಫಲವನ್ನು ಭಗವಂತ ಕೊಟ್ಟು ನಮ್ಮನ್ನು ಕಾಪಾಡ್ತಾನೆ. ವೈಕುಂಠ ಏಕಾದಶಿ ಶುಕ್ರವಾರ ಹತ್ತನೇ ತಾರೀಕು ಬಂದಿದೆ. ಈ ಏಕಾದಶಿ ಆಚರಣೆಯನ್ನು ನಾವು ಶುಕ್ರವಾರದಿಂದ ಪ್ರಾರಂಭ ಮಾಡಬಾರ್ದು. ಗುರುವಾರ ರಾತ್ರಿ ಅಂದರೆ ದ್ವಾದಶಿ ಅಂತ ಹೇಳಿ ಗುರುವಾರ ಕರೀತಾರೆ. ಅಂದಿನ ದಿನ ರಾತ್ರಿಯಿಂದಲೇ ನಿಮ್ಮ ವ್ರತ ಪ್ರಾರಂಭ ಆಗುತ್ತೆ. ಗುರುವಾರ ರಾತ್ರಿ ಅನ್ನವನ್ನು ಯಾವ ಕಾರಣಕ್ಕೂ ಊಟ ಮಾಡಬೇಡಿ. ಅಂದರೆ ಏಕಾದಶಿ ಉಪವಾಸವನ್ನು ಯಾರೆಲ್ಲ ಮಾಡ್ತೀರಾ ಅವರು ಗುರುವಾರ ರಾತ್ರಿ ಅನ್ನವನ್ನು ಊಟ ಮಾಡಬಾರ್ದು. ಗುರುವಾರ ಸಂಜೆನೆ ರಾಯರ ಮುಂದೆ ದೀಪವನ್ನು ಹಚ್ಚಿದಾಗ್ಲೇ ನಾವು ಈ ರೀತಿ ಏಕಾದಶಿ ಉಪವಾಸ ಇರ್ತೀವಿ ಅಂತ ಹೇಳಿ ಹೇಳ್ಕೊಬೇಕು. ಆವತ್ತಿನ ದಿನ ರಾತ್ರಿ ನೀವು ಅನ್ನ ಊಟ ಮಾಡೋದಕ್ಕೆ ಬರೋದಿಲ್ಲ. ಸಿಹಿ ಅವಲಕ್ಕಿ ಅಂದರೆ ಅವಲಕ್ಕಿಯನ್ನು ನೆನೆಸಿ ಬೆಲ್ಲ ಕಾಯಿ ತುರಿ ಜೊತೆ ತೆಗೆದುಕೋಬೋದು, ಅಥವಾ ರವೆ ಮತ್ತು ಬೆಲ್ಲವನ್ನು ಸೇರಿಸಿ ನೀವು ಮಾಡಿಕೊಂಡು ತಿನ್ಬೋದು. ಇಲ್ಲಿಂದ ನಿಮ್ಮ ವ್ರತ ಪ್ರಾರಂಭ ಆಗುತ್ತೆ. ಇನ್ನು ಶುಕ್ರವಾರ ವೈಕುಂಠ ಏಕಾದಶಿ. ಅವತ್ತಿನ ದಿನ ಉಪವಾಸ, ಪೂಜೆ ಪುನಸ್ಕಾರಗಳ ಬಗ್ಗೆ ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಹೇಗೆ ಮಾಡಬೇಕು ಅನ್ನೋಂತಹ ವಿಡಿಯೋ ಹಾಕಿದ್ದೀನಿ, ದಯಮಾಡಿ ನೋಡ್ಕೊಳ್ಳಿ. ಅವತ್ತಿನ ದಿನ ದೇವಸ್ಥಾನಗಳಿಗೆ ತೆರಳಿ ಯಾರೆಲ್ಲ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡ್ತೀರಾ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ. ಅಂತಂದ್ರೆ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ನಾವು ದೇವಾಲಯಕ್ಕೆ ಹೋದಾಗ ಆ ಬಾಗಿಲನ್ನ ದಾಟಿ, ದೇವಾಲಯದ ಬಾಗಿಲನ್ನ ದಾಟಿ ಹೋಗಿ ಅವರ ದರ್ಶನವನ್ನ ಮಾಡಿದ್ರೆ ವೈಕುಂಠದ ಬಾಗಿಲನ್ನ ದಾಟಿ ಪ್ರಭುವಿನ ದರ್ಶನ ಮಾಡಿದಂತಹ ಭಾಗ್ಯ ದೊರೆತು ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹೀಗಾಗಿ ಅಂದಿನ ದಿನ ತಪ್ಪದಲ್ಲೇನೆ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮತ್ತು ರಾಯರ ದರ್ಶನವನ್ನ ಮಾಡಿ.
ಮಾಡಿ. ಆದರೆ ಅಶಕ್ತರು, ಅನಾರೋಗ್ಯ ಇರುವಂತಹರು, ಗರ್ಭಿಣಿ ಸ್ತ್ರೀಯರು ಮಾಡೋದಕ್ಕೆ ಉಪವಾಸವನ್ನು ಹೋಗಬೇಡಿ.
ಇದರಿಂದಲೇ ಸಕಲ ಜನ್ಮಗಳ ಪಾಪ ಮನುಷ್ಯನಿಗೆ ಕಳೆದು ಹೋಗುತ್ತೆ. ಅಂದು ಸ್ವಾಮಿಯ ದರ್ಶನಕ್ಕೆ ಹೋಗುವಾಗ ಬರೀ ಕೈಯಲ್ಲಿ ಹೋಗಬೇಡಿ.
ಇದೊಂದು ಏಕಾದಶಿಯನ್ನು ನಾವು ಸರಿಯಾದಂತಹ ರೀತಿಯಲ್ಲಿ ಆಚರಣೆ ಮಾಡಿದ್ರೆ ಹನ್ನೆರಡು ಏಕಾದಶಿ ಸರಿಯಾದ ರೀತಿಯಲ್ಲಿ ಮಾಡಿದಂತಹ ಫಲ ನಮಗೆ ಪ್ರಾಪ್ತಿಯಾಗುತ್ತೆ.
ಕಟ್ಟಿರುವಂತಹ ಒಂದು ತುಳಸಿ ಮಾಲೆಯನ್ನ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗಿ. ಇದರಿಂದ ನಿಮ್ಮ ಎಷ್ಟೋ ಕಷ್ಟ ಕಳೆಯುವಂತಹದ್ದು. ಪ್ರತಿಯೊಬ್ಬರೂ ಸಹ ಈ ಏಕಾದಶಿಯ ದಿನ ದಯಮಾಡಿ ಉಪವಾಸ ಇರೋದಕ್ಕೆ ಪ್ರಯತ್ನ ಪಡಿ.
ಅನಾರೋಗ್ಯ ಇರುವಂತಹವರು ಅಥವಾ ಗರ್ಭಿಣಿ ಸ್ತ್ರೀಯರು, ಅಶಕ್ತರು ಬೇಡ. ಉಳಿದಂತೆ ಆರೋಗ್ಯ ಎಲ್ಲ ಚೆನ್ನಾಗಿದೆ ಅನ್ನೋರು, ಇವತ್ತಿನ ತನಕ ಏಕಾದಶಿ ಮಾಡಿಲ್ಲ ಅನ್ನುವಂತಹವರು ದಯಮಾಡಿ ಈ ಏಕಾದಶಿ ಉಪವಾಸವನ್ನು ಮಾಡಿ. ಯಾವ ಕಾರಣಕ್ಕೂ ಇದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಬಹಳ ಒಳ್ಳೆಯ ಫಲಗಳು ನಿಮಗೆ ದೊರೆಯುತ್ತೆ. ಇಲ್ಲ ನಮಗೆ ಈ ಉಪವಾಸ ಮಾಡೋದಕ್ಕಾಗೋದೇ ಇಲ್ಲ ಅನ್ನೋ ಅಂತಹವರು ದಯಮಾಡಿ ಏಕಾದಶಿಯ ದಿನ ಯಾವ ಕಾರಣಕ್ಕೂ ಅನ್ನವನ್ನು ಊಟ ಮಾಡಬೇಡಿ, ದಾರಿದ್ರ್ಯ ಬರುತ್ತೆ. ಅನ್ನವನ್ನು ಬಿಟ್ಟು ಏನಾದರೂ ಮಾಡಿಕೊಂಡು ಬೇರೆ ಊಟ ಮಾಡ್ಕೊಳ್ಳಿ, ಆಲ್ಟರ್ನೇಟಿವ್ ಮಾಡಿಕೊಂಡು. ಇನ್ನು ಅವತ್ತಿನ ದಿನ ರಾಯರ ಪ್ರೀತಿಗೆ ನೀವು ಪಾತ್ರರಾಗಬೇಕು ಅಂತಂದರೆ ತಪ್ಪದಲ್ಲೇ ಶ್ರೀಹರಿಯ ಯಾವುದೇ ಸ್ವರೂಪದ ಫೋಟೋ ನಿಮ್ಮ ಮನೆಯಲ್ಲಿದ್ದರೂ ಪರವಾಗಿಲ್ಲ, ಎರಡು ತುಪ್ಪದ ದೀಪವನ್ನು ಏಕಾದಶಿಯ ದಿನ ಹಚ್ಚಿ ಸ್ವಾಮಿ ಮುಂದೆ. ರಾಯರಿಗೂ ಸಹ ಅಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಉಪವಾಸ ಇರಿ, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು, ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ರವನ್ನು ಹೇಳ್ಕೋಬೇಕು. ಇಬ್ಬರಿಗೂ ಸಹ ತುಳಸಿಯನ್ನು ಏರಿಸಬೇಕು ಮನೆಯಲ್ಲಿ. ಕೆಲವರೆಲ್ಲ ಏಕಾದಶಿ ಅಂತಂದ ತಕ್ಷಣ ಅದು ರಾಯರಿಗೆ ಮಾಡುವಂತಹ ಸೇವೆ ಅಂತ ಹೇಳಿ ನಾವು ಭಾವಿಸ್ತೀವಿ. ರಾಯರೂ ಸಹ ಏಕಾದಶಿಯ ದಿನ ಇಂದಿಗೂ ಬೃಂದಾವನದ ಒಳಗೆ ಹರಿಯ ನಾಮಸ್ಮರಣೆ ಅವರ ಹೆಸರಿನಲ್ಲಿ ಉಪವಾಸ ಇರ್ತಾರೆ. ನಾವು ಅಂದು ಏಕಾದಶಿಯಂದು ರಾಯರ ಸೇವೆ ಸ್ತೋತ್ರಗಳನ್ನು ಮಾಡೋದ್ರ ಜೊತೆಗೆ ನಾವು ಸಹ ಹರಿಯನ್ನು ನೆನೆದಾಗಲೇ ರಾಯರ ಕೃಪೆ ಪ್ರೀತಿ ನಮ್ಮ ಮೇಲೆ ಹೆಚ್ಚಾಗುವಂತಹದ್ದು. ಅದರಲ್ಲೂ ವೈಕುಂಠ ಏಕಾದಶಿ ಬಹಳ ವಿಶೇಷ. ತಪ್ಪದಲೇ ನಾನು ಹೇಳದ್ನಲ್ವ, ಆ ರೀತಿ ಸ್ವಾಮಿಯ ಯಾವುದೇ ಸ್ವರೂಪದ ಫೋಟೋ ಇದ್ದರೆ ಅದನ್ನು ಒರೆಸಿ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ ಹೂಗಳನ್ನು ಹಾಕಿ ಎರಡು ತುಪ್ಪದ ದೀಪವನ್ನು ಹಚ್ಚಿ ವಿಷ್ಣು ಸಹಸ್ರನಾಮ ಅವರ ಅಷ್ಟೋತ್ರವನ್ನು ಪಾರಾಯಣ ಮಾಡಿದ್ದಾದ್ಮೇಲೆ ನೀವು ರಾಯರ ಸೇವೆಯನ್ನು ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ಇನ್ನು ದ್ವಾದಶಿಯ ದಿನ, ಏಕಾದಶಿಯ ದಿನ ರಾತ್ರಿ ಸಿಹಿ ಅವಲಕ್ಕಿ ಸೇವನೆ ಮಾಡ್ಕೋಬೋದು. ಇನ್ನು ಶುಕ್ರವಾರ ದ್ವಾದಶಿಯ ದಿನ ಆದಷ್ಟು ಆರು ಮೂವತ್ತರ ಒಳಗೆ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮುಗಿಸ್ಕೊಳ್ಳಿ. ಆದರೆ ನೀವು ಎಂಟು ಗಂಟೆ ಮೇಲೆ ಊಟ ಮಾಡ್ಕೋಬೋದು. ಉಪವಾಸವಿದ್ದು ಈ ಮೂರು ದಿನಗಳೂ ಸಹ ಹರಿಯ ಸ್ಮರಣೆಯನ್ನು ಮಾಡಬೇಕು, ರಾಯರ ಪ್ರೀತಿಗೆ ಪಾತ್ರರಾಗಬೇಕು ಅಂತಂದರೆ. ಮತ್ತು ವಿಷ್ಣುವಿನ ದಶಾವತಾರ ಕಥೆಯನ್ನು ಕೇಳುವಂತಹದ್ದು, ಅವರ ಮಹಿಮೆಯನ್ನು ಸಾರುವಂತಹ ಸ್ತೋತ್ರಗಳಿರುತ್ತೆ, ಕತೆಗಳಿರುತ್ತೆ, ಕೇಳುವಂತಹದ್ದು ಮಾಡಬೇಕು. ನಾವು ದೇವರ ಮನೆಯಲ್ಲಿ ಇವೆಲ್ಲವನ್ನೂ ಹಾಕಿಬಿಟ್ಟಾಗ ನಮ್ಮ ಜೊತೆ ರಾಯರೂ ಸಹ ಇದನ್ನು ಕೇಳ್ತಾರೆ. ನಮ್ಮ ಕರ್ಮಗಳು ಎಷ್ಟೋ ಕಳೆಯುತ್ತೆ. ಇವೆಲ್ಲವನ್ನೂ ಸಹ ಮೂರು ದಿನವೂ ಒಟ್ಟಿನಲ್ಲಿ ಹರಿಯ ಸ್ಮರಣೆ, ಪೂಜೆ, ಸ್ತೋತ್ರಗಳಿಗೆ ವಿಶೇಷವಾದಂತಹ ಒತ್ತನ್ನು ಕೊಡಿ. ಆಗ ಮಾತ್ರ ನಾವು ರಾಯರಿಗೆ ಸೇವೆ ಮಾಡಿದಾಗ ರಾಯರಿಂದ ಏನು ಅನುಗ್ರಹ, ಅವರ ಪ್ರೀತಿ ನಮ್ಮದಾಗುತ್ತೋ ಅದಕ್ಕಿಂತ ಹತ್ತರಷ್ಟು ಅವರ ಅನುಗ್ರಹ, ಪ್ರೀತಿ ನಿಮ್ಮ ಮೇಲೆ ಹೆಚ್ಚಾಗುತ್ತೆ ನೀವು ಹರಿಯ ಸೇವೆಯನ್ನು ಮಾಡಿದಾಗ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮಸ್ಕಾರ.